ಏನಪ್ಪ ಉತ್ಕರ್ಷಣೆ ಅಂತಂದರೆ, ಯಾವುದೇ ಒಂದು ಕ್ರಿಯೆಯಲ್ಲಿ, ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಆ್ಯಡ್ ಆಗಬೇಕು. ಹಾಗಾದರೆ ಹೆಂಗಪ್ಪ ಆ್ಯಡ್ ಮಾಡೋದು ಅಂತಂದರೆ, 2 ಕಾಪರ್ ಪ್ಲಸ್ O2, ಇದು ಯಾವಾಗಲೂ ಕಾಪರ್ ಡೈಆಕ್ಸೈಡ್ ಆಗುತ್ತೆ, ಅಲ್ಲ ಕಾಪರ್ ಆಕ್ಸೈಡ್ ಆಗುತ್ತೆ, ಅಂದರೆ ತಾಮ್ರದ ಆಕ್ಸೈಡ್ ಆಗ್ತದೆ. ಎದಕ್ಕೆ ಈ ರೀತಿ ಆಗ್ತದೆ ಅಂದರೆ, ಇಲ್ಲಿ ನಾವು ಯಾವಾಗಲೂ ಹೀಟ್ ಕೊಟ್ಟರೆ ತ್ರಿಭುಜಾಕಾರವನ್ನು ಹೀಟ್ ತೋರಿಸ್ತದೆ. ನಾವು ಹೀಟನ್ನು ಕೊಟ್ಟ ತಕ್ಷಣ ಏನಾಗ್ತದೆ, ಕಾಪರ್ಗೆ ಆಕ್ಸಿಜನ್ ಆ್ಯಡ್ ಆಗಿಬಿಟ್ಟು ಕಾಪರ್ ಆಕ್ಸೈಡ್, ತಾಮ್ರದ ಆಕ್ಸೈಡ್ ಅಂತ ಹೇಳ್ತೀವಿ. ಇಲ್ಲಿ ಯಾವ ಸಂದರ್ಭದಲ್ಲಿ ಗಮನ ಇಟ್ಕೊಳ್ಕೊಳ್ರಿ, ಇಲ್ಲಿ O2 add ಮಾಡಿದ್ದೀನಿ. ಇದೇ ಉದಾಹರಣೆ ಇನ್ನೊಂದು ನೋಡಿರಿ, ಕಾಪರ್ ಆಕ್ಸೈಡ್ ಪ್ಲಸ್ H2, ಮತ್ತೆ ಹೀಟ್ ಕೊಡ್ತೀನಿ, ಆಗ ಕಾಪರ್ ಪ್ಲಸ್ H2. ಇಷ್ಟೇ. ಎಲ್ಲಿ ನಾವು ಆಕ್ಸಿಜನ್ನನ್ನು ತೆಗೆದುಕೊಂಡಿರ್ತದಲ್ಲ, ಯಾವ ಕ್ರಿಯೆಯಲ್ಲಿ ಆಕ್ಸಿಜನನ್ನು ಪಡೆದುಕೊಂಡ್ರೆ, ಇಲ್ಲಿಂದ ನಾವು ಇದು ಆಕ್ಸಿಜನ್ನು ಪಡೆದುಕೊಂಡ ಇದಕ್ಕೆ ತಾಮ್ರದ ಆಕ್ಸೈಡ್ ಅದ ಅಂತಂದರೆ ಇದನ್ನು ನಾವು ಉತ್ಕರ್ಷಣ ಅಂತ ಕರಿತೀವಿ. ಉತ್ಕರ್ಷಣ ಅಥವಾ ಇಂಗ್ಲೀಷ್ನಾಗಾದ್ರೆ ಆಕ್ಸಿಡೇಷನ್ ಅಂತ ಕರಿತೀವಿ. ಅದೇ ಕಾಪರ್ ಆಕ್ಸೈಡ್ ಪ್ಲಸ್ H2 add ಮಾಡಿದ್ರೆ ಇಲ್ಲಿ ನಮಗೆ ವಾಟ್ರ್ ಹೊರಗಡೆ ಹೋಗಿದೆ, ಇಲ್ಲಿರೋಂಥ ಆಕ್ಸಿಜನ್ನು ಇಲ್ಲಿ ನಾವು ಹೊರಗೆ ಹಾಕಿದ್ವಿ, ಇಲ್ಲಿ ಇದು ಅಪಕರ್ಷಣವಾಗಿದೆ. ಇಲ್ಲಿ ಬರೀ ಅಪಕರ್ಷಣ ಒಂದೇ ಆಗಿಲ್ಲ, ಈ ಆಕ್ಸಿಜನ್ ಇಲ್ಲಿ ಕೊಟ್ಟಾಗ ಇಲ್ಲಿ ಏನಾಗಿದೆ ಅಂತಂದರೆ ಉತ್ಕರ್ಷಣ ಆಗಿದೆ. ಇದೇ H2 ಅನ್ನು ಇಲ್ಲಿ ಇದಕ್ಕೆ ಕೊಟ್ಟಕ್ಕೆ ಏನಾಗಿದೆ, ಇಲ್ಲಿ ಇದೇನಾಗಿದೆ ಅಂತಂದರೆ ಅಪಕರ್ಷಣ ಆಗಿದೆ. ಈ ರೀತಿ ಎರಡು ಉತ್ಕರ್ಷಣ ಅಪಕರ್ಷಣ ಒಂದೇ ಒಂದು ಕ್ರಿಯೆಯಲ್ಲಿ, ರಾಸಾಯನಿಕ ಕ್ರಿಯೆಯಲ್ಲಿ ನಡೆದರೆ ಅದನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಎಂದು ಕರೀತಾರೆ, ಅಥವಾ ಇಂಗ್ಲೀಷ್ನೊಳಗೆ ಅದು ರೆಡಾಕ್ಸ್ ರಿಯಾಕ್ಷನ್ ಅಂತಾರೆ. ಯಾಕಪ್ಪ ಹಂಗಂತಾರೆ ಅಂದರೆ, ಇಲ್ಲಿ ನೋಡಿರಿ, ಒಂದೇ ಟೈಮಿಗೆ ಇಲ್ಲಿ ಆಕ್ಸಿಜನನ್ನು ರಿಮೂವ್ ಮಾಡ್ತೀವಿ, ರಿಮೂವ್ ಮಾಡಿದೆ, ಅದೇ ಟೈಮಿಗೆ ನಾವು ಇನ್ನೊಂದು ಅದಕ್ಕೆ ಆಕ್ಸಿಜನ್ ಆ್ಯಡ್ ಆಗಿದೆ, ಇಲ್ಲಿ ಆಕ್ಸಿಜನ್ ಕಳ್ಕೊಂಡಿದೆ. ಯಾವಾಗ ಕಳ್ಕೊಂಡ್ರೆ ಅದು ಅಪಕರ್ಷಣೆ, ಇಲ್ಲಿಂದ ನಾವು ಕಳಿಸಿವಿ, ಇದು ಅಪಕರ್ಷಣ ಆಗ್ತದೆ. ಅದೇ ಯಾವುದು ಪಡ್ಕೊಂಡೈತೆ ಇದಕ್ಕೆ ನಾವು ಹಾಕಿದರೆ, ಆ್ಯಡ್ ಮಾಡಿದ್ರೆ H2ಗೆ ಇದು ಅಪಕರ್ಷಣ ಆಗ್ತದೆ. ಈ ಯಾವ ಉತ್ಕರ್ಷಣ ಆಗ್ತವ ಅವುಗಳ ಮೇಲೆ ನಾವು ತಿಳ್ಕೊಬೋದು. ಹಾಗಾದರೆ ವಿದ್ಯಾರ್ಥಿಗಳು, ಇವತ್ತು ಉತ್ಕರ್ಷಣ ಅಂದರೆ ಏನಂದರೆ, ಯಾವಾಗ ಒಂದು ರಾಸಾಯನಿಕ ಕ್ರಿಯೆ ಆಕ್ಸಿಜನನ್ನು ತಗೊಳ್ಕೊಳ್ತದೆ, ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ಆಗಿರಲಿ, ಅದರಲ್ಲಿ ಆಕ್ಸಿಜನ್ ತೊಗೊಳ್ತು ಅಂದರೆ ಅಥವಾ ನಾವು ಅದಕ್ಕೆ ಆಕ್ಸಿಜನ್ ಹಾಕಿದ್ವಿ ಅಂತಂದರೆ ಉತ್ಕರ್ಷಣ ಆಗಿದೆ ಅಂತ ಅರ್ಥ. ನಾವು ಅಲ್ಲಿಂದ ಆಕ್ಸಿಜನನ್ನು ತೆಗೆದ್ವಿ ಅಂತಂದರೆ ಅದು ಅಪಕರ್ಷಣ ಅಂತ ಹೇಳ್ಬೋದು. ಕೆಲವೊಂದು ರಿಯಾಕ್ಷನಿಗೆ ಎರಡೂ ಬರ್ತವೆ, ಆದ ಕಾರಣದ ಇದೊಂದೇ ನೋಡ್ಕೊಳ್ಳಿ. ಮತ್ತು ಯಾವತ್ತಿಗೂ ನಾವು ಆಕ್ಸಿಜನ್ ಕಳೆದಾಗ ನಾವು ರಿಡಕ್ಷನ್ ಅನ್ಬೇಕು, ಆಕ್ಸಿಜನ್ ಪಡ್ಕೊಂಡ್ರೆ ನಾವು ಉತ್ಕರ್ಷಣ ಅಂತ ಹೇಳ್ಬೋದು. ಇಂಥ ಉದಾಹರಣೆಗಳು ಇನ್ನೂ ಭಾಳ ಕಾಣ್ತವೆ. ಅಲ್ಲಿವರೆಗೂ ಧನ್ಯವಾದಗಳು.